ನವದ್ವಾರಗಳು ಬಂಧಿಸಲ್ಪಡ್ತದೆ.
ಹ್ಮ್.
ಆಮೇಲೆ ಮತ್ತೆ ಜೀವ ಹೊರಗೆ ಹೋಗುವುದೂ ಇಲ್ಲ, ಒಳಗೆ ಉಳಿಯುವುದೂ ಇಲ್ಲ.
ಹ್ಮ್. ನಿನಗಿನ್ನ ಹೆಚ್ಚೊತ್ತು ಇಲ್ಲ.
ಅಲ್ಲೇ ತೊಂದರೆ ಪಡ್ತಾ ಇರ್ತದೆ.
ನಿನಗಿನ್ನ ಹೆಚ್ಚೊತ್ತು ಇಲ್ಲ.
ಯಾರಿಗೆ?
ನಿನಗೆ.
ಯಾರಿಗೆ ಹೆಚ್ಚು ಗೊತ್ತಿಲ್ಲ, ತೋರಿಸ್ಕೊಡ್ತೇನೆ.
ಇಳೀತಾರೆ.
ಏ ಜಯ ಸೂರ್ಯ, ಹೆಸರಿನಲ್ಲಿ ಜಯ ಇದೆ ಅಂದ ಮಾತ್ರಕ್ಕೆ ಅಲ್ಲ, ಸೂರ್ಯ ಅಂತ ಕರೆಸ್ಕೊಂಡ ಮಾತ್ರಕ್ಕೆ ನೀನೇನು ಸೂರ್ಯ ಆಗುವಂತ ಭಾವಿಸಬೇಡ.
ಏಯ್, ಹ್ಮ್. ಹ. ಹ್ಮ್. ಹ್ಮ್.
ಯಾಕೆ ಗೊತ್ತುಂಟಾ?
ಆಗ್ಬಾರ್ದು ಅಂತ ಇಲ್ವಲ್ಲ?
ಆಗಬಾರ್ದು ಅಂತಲ್ಲ, ಆದ್ರೆ ಅದು ಹೇಗೆ ಅಂತ ಒಂದು ಕ್ರಮ ಉಂಟು.
ಹಾ. ಓ ಹಾ.
ಸೂರ್ಯನಾಗಬೇಕಾದ್ರೆ ಅವನ ಹಾಗೆ ಉರಿಯುವಂತಹ ಗುಣ ಇರಬೇಕಾಗ್ತದೆ.
ಹಾ. ಹಾ.
ತಾನುರಿದ ಪ್ರಪಂಚಕ್ಕೆ ಬೆಳಕನ್ನು ಕೊಡುವಂತಹ ಯೋಗ್ಯತೆ ಇದ್ರು ಸೂರ್ಯನಿಗೆ.
ಹ್ಮ್. ಹಾ.
ಅಂತಹ ಯೋಗ್ಯತೆ ಇದ್ರೆ ಮಾತ್ರ ಈ ಸೇನೆಯಲ್ಲಿ ಸೇನಾಪತಿ ಸ್ಥಾನವನ್ನ ಅಲಂಕರಿಸಲಿಕ್ಕಾಗ್ತದೆ.
ಹ್ಮ್. ಹ್ಮ್.
ಯಾಕೆ?
ಹಾ.
ಈ ಮೊದಲಿದ್ದವರು ಮರಣಿಸಿದ್ದಾರೆ.
ಹ್ಮ್. ಹ್ಮ್.
ಮರಣಕ್ಕೆ ಭಯಪಟ್ಟು ಕುಳಿತುಕೊಳ್ಳುವವ ಸೈನಿಕನಾಗಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್. ಅವ ಕ್ಷಾತ್ರಿಯ ಆಗಿರುವುದು ಇಲ್ಲ.
ಯುಗ ಯುಗಾಂತರ ನಂತರ ಮರಣ ಬರಲಿ ಅಥವಾ ಈ ಕ್ಷಣದಲ್ಲಿಯೇ ಮರಣ ಬರಲಿ, ಅದನ್ನು ಒಪ್ಪಿಕೊಳ್ಳುವಂತಹ ಎದುರಿಸುವಂತಹ ಛಾತಿ ಇದ್ದವ ಮಾತ್ರ ಸೈನಿಕನಾಗಿಯೋ ಸೇನಾಪತಿ ಆಗಿಯೋ ಇರಲಿಕ್ಕೆ ಸಾಧ್ಯ.
ಹ. ಹ್ಮ್. ಹ. ಹ್ಮ್. ಆ.
ಹಾಗಾಗಿ ನಾ ಹೇಳಿದ್ದು, ಕ್ಷೇತ್ರ ಧರ್ಮ ಅನ್ನುವುದು ಯಾವುದು?
ಏನು? ಯಾವುದು?
ಸ್ಪರ್ಧೆಗಂತ ಆಗಮಿಸಿದ ಮೇಲೆ ನಮ್ಮ ಸಾಮರ್ಥ್ಯವನ್ನು ಪ್ರಕಟಪಡಿಸಬೇಕು.
ಹ. ಹ್ಮ್.
ಹಾಗಂತ ನೀ ಮಾತಾಡಿದ ಒಳ್ಳೇದಾಯ್ತು.
ಹ್ಮ್.
ಯಾಕೆ?
ನಿನಗೂ ಮಾತಾಡ್ಲಿಕ್ಕೆ ಅವಕಾಶ ಸಿಕ್ತು ಅದಕ್ಕೆ.
ಹಾ, ಅದೇ.
ಹ್ಮ್.
ಯಾಕೆ ಹೇಳು?
ಹ್ಮ್.
ಈಗಾಗಲೇ ಸ್ಥಾನದಲ್ಲಿದ್ದವನಿಗೆ ಅವಕಾಶ ನೀ ಮಾಡಿಕೊಟ್ಟ ಹಾಗಾಯ್ತಲ್ಲ ಪಾಪ.
ಹ್ಮ್. ಓಹೋ.
ಅಲ್ಲ, ಏ ನೀ ಮಾತಾಡಿದ್ದು ಒಳ್ಳೇದು.
ಹ. ಏಯ್, ಯಾಕೆ?
ಯಾಕೆ? ಈ ಹೊತ್ತು ಉಳಿದವರನ್ನ ಗೆಲ್ಲುತ್ತಾ ಮೆರೆಯುತ್ತಾ ಉರಿಯಂತೆ ಕಂಗೊಳಿಸ್ತಿರುವವನು ನಾನು.
ಹ್ಮ್. ಹ್ಮ್.
ನನ್ನೆದುರು ಬಂದು ಒಳ್ಳೆ ನಯವಾಗಿ ಮಾತಾಡಿದೆಯಲ್ಲ, ಇದು ಹೇಗಾಯ್ತು ಗೊತ್ತುಂಟ?
ಹ. ಹೇಗೆ?
ವೃಷಭನ ಮುಂದಕ್ಕೆ ವೀಣಾವಾದನ ಹೊರಲಿಕ್ಕೆ ಬರುತ್ತಿರುವಂತಹ ಒಂದು ವೃಷಭನ ಎದುರಿಗೆ ನೀನು ಸಿಟ್ಟು ಮಾಡ್ಕೊಳ್ಬೇಡ.
ಓಹೋ. ಹ. ಹ್ಮ್. ಹ್ಮ್.
ನೀನು ಹೊರುವುದರಲ್ಲಿ ದೊಡ್ಡವನಿರ್ಬೋದು, ನಾನು ವೀಣೆ ಬಾರಿಸುವುದರಲ್ಲಿ ದೊಡ್ಡವನಿದ್ದೇನೆ ಅಂತ ಹೇಳಿ ಹೋದ್ರೆ ಇಬ್ಬರಿಗೂ ಸ್ಪರ್ಧೆ ಎನ್ನುವುದಾದೀತ?
ಹ್ಮ್. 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 ಹ್ಮ್.
ಅದಾಗುವುದಿಲ್ಲ.
ಹ್ಮ್.
ಸಾಮರ್ಥ್ಯ ಉಂಟು ಅಂತಾದ್ರೆ ಬರುತ್ತಿರುವಂತಹ ವೃಷಭದ ಕೊಂಬನ್ನ ಹಿಡಿದು ಅದರ ಮದವನ್ನ ಇಳಿಸಿ ನಿನಗಿಂತ ಸಾಮರ್ಥ್ಯ ನನಗುಂಟು ಅಂತ ಕಾಣಿಸಿಕೊಳ್ಬೇಕಾಗ್ತದೆ.
ಹ್ಮ್. ಕೊಂಬು ಹಿಡಿಲಿಕ್ಕೆ ಬಾರದೆ ಈ ರೀತಿ ಮಾಡಿದ್ದಲ್ಲ.
ಮತ್ತೆ?
ಸಾಮ, ದಾನ, ಭೇದ, ದಂಡ.
ಓಹೋ, ಹಾ ಹಾ ಹಾ
ಹೌದಾ? ಮೊದಲು ಸಾಮದಿಂದಲೇ ಪ್ರಯತ್ನ ಪಟ್ಟಿದ್ದು.
ಹಾ
ನಿನ್ನನ್ನ ದಂಡಿಸುವುದಕ್ಕೆ ಬರುವುದಿಲ್ಲ ಅಂತ ಅಲ್ಲ, ಸುಮ್ಮನೆ ಯಾಕೆ ವ್ಯರ್ಥ ಪ್ರಯತ್ನ?
ಹಾ. ಓ, ಅದೇ ಅದೇ, ನಿನ್ನ ಸಾಮರ್ಥ್ಯವೂ ಹಾಳು.
ನಿನ್ನ ಸಾಮರ್ಥ್ಯವೂ ಹಾಳು, ನನ್ನ ಸಾಮರ್ಥ್ಯ ಹಾಳಾಗೋದಿಲ್ಲ.
ಯಾಕೆ? ಸಾಮದಾನ ಭೇದದಿಂದ ಚತುರೋಪಾಯಗಳನ್ನ ಬಳಸುವಂತ ನೀನು ಅಂತ ಆದ್ಮೇಲೆ ಇಲ್ಲಿ ಇರುವಂತಹ ಸ್ಪರ್ಧೆ ಸಾಮರ್ಥ್ಯತೆ ಹೊರತು ಸಾಮಧಾನದ್ದಲ್ಲ.
ಹ್ಮ್. ಅಲ್ವೇ ಅಲ್ಲ.
ಆ ನಿಟ್ಟಿನಲ್ಲಿ ದಂಡ ಪ್ರಯೋಗವೇ ಆಗ್ಬೇಕಿತ್ತು.
ಹ.
ಅದು ಬಿಟ್ಟು ನೀ ಮಾತಾಡಿದ್ದೇ ಹೀಗೆ ಅಂತ ನಾ ಹೇಳಿಕೊಟ್ಟದ್ದು.
ದಂಡ ಪ್ರಯೋಗ ಈಗಾಗಲೇ ಆಗಿ ಆಯ್ತು.
ಹಾ ಹಾ.
ಮತ್ತೆ ನೀನು ಈ ಪ್ರಯತ್ನ ಅನ್ನುವಂಥದ್ದು ದಂಡ ಆಗಬಾರ್ದಲ್ಲ, ಆ ಕಾರಣಕ್ಕಾಗಿ ಹೇಳಿದ್ದು.
ಓ, ಹಾಗೆ ಹಾಗೆ ಹಾಗೆ. ಹಾ, ಇಷ್ಟೊತ್ತು ಕೇಳ್ತಾ ಇದ್ದವನು ಈಗ ಮತ್ತೆ ಸೋಲಬಾರ್ದು, ನಾನು ಉಳಿಬೇಕು ಅಂತ ಆದ್ರೆ ನಿನಗೆ ಅಂತದ್ದು ಶರಣಾಗ.
ಹಾ. ಹಾ. ಹ್ಮ್. ಶರಣಾದ್ರೂ ತೊಂದ್ರೆ ಇಲ್ಲ.
ನಾನು ನಿನಗ ಶರಣಾಗುದ?
ಹೌದು. ಹಾ. ಹಾ.
ಏ ಜಯ ಸೂರ್ಯ, ನಿನ್ನ ಹೆಸರಿನ ಜಯ ಅನ್ನುವುದು ಉಳಿಬೇಕು ಅಂತಾದ್ರೆ ಒಳ್ಳೆ ಮಾತಲ್ಲಿ ಹಿಂದೆ ಹೋಗು.
ಎಲ್ಲ ಅಮೋಘ. ಹಾ. ಹಾ.
ಅಲ್ಲದೆ ಹೋದ್ರೆ ಸೂರ್ಯನ ಹಾಗಲ್ಲ, ಮರದ ತುಂಡಿನ ಹಾಗೆ ಉರಿದು ಬೂದಿಯಾಗಿ ಹತ್ತಿ.
ಹಾ. ಹಾ. ಇವತ್ತು ನಿನ್ನ ಪಾಲಿಗೆ ಅಮೋಘ ಸಾವು. ಬಾ.
ಇಬ್ಬರಿಗೂ ಒಂದು ನಾಮ ಬಂದು ಹೋಯ್ತಲ್ಲ.
ಸಕಲ ವೀರರ ಜಯಿಸಿ ಗಮ್ಮನು, ಸಕಲ ವೀರರ ಜಯಿಸಿ ಗಮ್ಮನು ಪ್ರಕಟಿಸುತ್ತಲ ಅಮೋಘ ವಿಕಟ ಹಾಸ್ಯವಗೈದ, ವಿಕಟ ಹಾಸ್ಯವಗೈದು ಮೀಸೆಯ ತಿರುಯಿ ಗರ್ವದಲ್ಲಿ ಶಕುತಿಯುತರಿನ್ಯಾರು ಇಲ್ಲವೇ, ಶಕುತಿಯುತರಿನ್ಯಾರು ಇಲ್ಲವೇ, ಸಕಲರು ಷಂಡರೇ ಷಂಡರೇ, ಅಂಗವಿಕಲರೇ ಎಂಬಳಿಯರೇ ಗೋಸುವೆ ಛೇಡಿಸಿ.
ಇಲ್ಲವೇ? ಇಲ್ಲವೇ? ಈ ಅಮೋಘ ಅಮೋಘ ಸಾಮರ್ಥ್ಯದ ಎದುರು ಯಾರು ನಿಲ್ಲಲಿಕ್ಕಾಗಿಲ್ಲ. ಬಂದವ ಮಹಾನಾಮನು, ಧರ್ಮಸೇನನು, ಜಯಸೂರ್ಯನು, ಎಲ್ಲರನ್ನೂ ಸೋಲಿಸಿ ಆಗಿದೆ. ಸ್ಪರ್ಧೆಗೆ ಅಂತ ಬಂದವರೆಲ್ಲರೂ ಮಣ್ಣು ಮುಟ್ಟಿ ಪಾಪ ಪೆಟ್ಟು ತಿಂದು ಶುಶ್ರೂಷೆ ಪಡೀತಾ ಇದ್ದಾರೆ. ಪಡ್ಕೊಳ್ಳಿ. ಆದರೆ ಗೆದ್ದು ನಿಂತಿರುವಂತಹ ಈ ಅಮೋಘ ಕೇಳುವುದು ಒಂದೇ ಪ್ರಶ್ನೆ, ಕಲ್ಪನಾಪುರದಲ್ಲಿ ಅಮೋಘನನ್ನ ಎದುರಿಸುವಂತಹ ಗಂಡು ಮಗ ಯಾರೂ ಇಲ್ವಾ? ಏನಿದ್ದವರೆಲ್ಲರೂ ಷಂಡರಾಗಿ ಹೋದ್ರ, ಅಲ್ಲ ಅಂಗವಿಕಲರಾಗಿ ಹೋದ್ರ? ಅದಲ್ಲ, ಬಹುಶಃ ಹಿಂಗಿಳೆಯರಾಗಿರ್ಬೇಕು. ಹಾಗೆ ಹೌದು ಅಂತ ಆದ್ರೆ ಇಲ್ಲಿರುವುದಲ್ಲ, ಮನೆಗೆ ಹೋಗಿ ಬಳೆ ತೊಟ್ಟು ಸೀರೆಯನ್ನು ಉಟ್ಟು ಮೂಲೆಯಲ್ಲಿ ಬಿದ್ದಿರಿ. ಸಾಮರ್ಥ್ಯ ಇದ್ರೆ ಬನ್ನಿ ನೋಡ್ತೇನೆ.
ದಕ್ಷಿಣ ಆದಿತ್ಯ ಸಕ್ಕಿನ ಕಳಗೋದಿರ ಸಾಕು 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 ಸಾಕನ್ಗಳ ಲೋಕದ ಕೆರೆಯ ನೀತಿ ಬಲ್ಲೇನೋ
ಮುಚ್ಚ ಬಾಯ್. ಅಪ್ಪ ನಿನ್ನ ಅಹಂಕಾರವೇ, ಅಪ್ಪ ನಿನ್ನ ಮಾತಿನ ವೈಖರ್ಯವೇ, ನಿನ್ನ ಸೊಕ್ಕನ್ನು ಅರಿತೇ ಬಂದವ ನಾನು.
ಏನು? ಓಹೋ.
ಇಲ್ಲದೆ ಹೋದ್ರೆ ನಿನ್ನ ಮಾತನ್ನ ಕೇಳಿ, ಅಲ್ಲ ನಿನ್ನ ಅವಹೇಳನ ಶಬ್ದವನ್ನು ಕೇಳಿ ಸಹಿಸಲಾರದೆ ಎದ್ದು ಬಂದಿದ್ದೇನೆ.
ಅಶೌರ್ಯ.
ಏನು ಸಕಲರು ಷಂಡರ ಅಂತ ಭಾವಿಸಿದ್ಯಾ?
ಕೇಳಿದ್ದೇನೆ.
ಏನು ಭೂತಾಯಿ ವೀರರನ್ನು ಹಡೆಯದ ಪಂಜೆ ಎಂದು ಭಾವಿಸಿದೀಯ?
ಅದೇ ಪ್ರಶ್ನೆ.
ಅಲ್ಲ ನಾವೆಲ್ಲ ಕೈಗೆ ಬಳೆ ತೊಟ್ಟವರು ಅಂತ ಭಾವಿಸಿದ್ದೀಯ?
ಅಷ್ಟೇ ಉಂಟು.
ಇದೋ ನಿನ್ನ ಸೊಕ್ಕನ್ನು ಇಳಿಸುವುದಕ್ಕೆ ಬಂದವ ನಾನು. ಎದೆ ಸೆಟೆದು ಅವಡುಗಚ್ಚಿ ಯುದ್ಧಕ್ಕೆ ಸನ್ನದ್ಧನಾಗ್ತೀಯ ಅಂತಾರೆ. ಏನು ಅಂತ ತೋರಿಸ್ತೇನೆ.
ಕೇಳಿದಕ್ಕೆ.
ಕೇಸರಿಯ ಚಳುದು ಕೇಸರಿ ಕಿರಿಯ ಬಂದು ಸಣ್ಣನಿನಾದ ಸತ್ಯ, ಕಿರಿಯ ಬಂದು ಸಣ್ಣನಿನಾದ ಸಂಜಯ್ ಮರಣಾಂತರ ದುರಗೆಯಲೆಂದು ಪರಿದೇಕಿಸೋರುವೆ.
ಕೇಳು ನಿಂತಿರುವಂತಹ ಕೇಸರಿ ಉಪಾಧಿಯಲ್ಲಿರುವ ನಾನು ಬಂದಿರುವಂತಹ ವೀರರನ್ನ ಮೆಟ್ಟಿ ಗೆದ್ದು ಮೆರೆಯುತ್ತಿರುವ ಕಾಲಕ್ಕೆ ನೀ ಬಂದದ್ದು ಹೇಗಾಯ್ತು ಗೊತ್ತುಂಟಾ?
ಹಾ. ಓಹೋ. ಹ್ಮ್. ಹೇಗಾಯ್ತ?
ಸಿಂಹದ ಎದುರಿಗೆ ಸಣ್ಣ ಆನೆ ಮರಿಯನ್ನು ಬಂದ್ಕೊಂಡು
ಹಾ. ಹೌದಾ?
ಅಂತ ಗೀಳಿಡುವ ಪ್ರಯತ್ನ ಮಾಡಿದ ಹಾಗಾಯ್ತು.
ಹಾ.
ಏ ಮತ್ತೆ ಭೇಂದ್ರ ಏನು ಮತ್ತವಂತಹ ಗಜರ ಕುಂಭಸ್ಥಳವನ್ನು ಪೇರಿಸುವಂತಹ ಸಿಂಹದೋಪಾದಿಯಲ್ಲಿ ಕೇಳಿ ನಿಂತವು ನಾನು.
ಏನೋ? ಹ್ಮ್. ಏನು? ಹಾ. ಹ್ಮ್.
ನನ್ನ ಎದುರು ಬಂದು ಸಾಯಬೇಡ, ಕಟ್ಟಿದ್ರೆ ಬೇಡ. ಇಲ್ಲ,
ಇದು ನಿಲ್ಲುವುದೇ ಆಯ್ತಲ್ಲ.
ಸ್ಪರ್ಧಾ ವಿರಾಮ.
ಆ ನಿನ್ನ ಕರ್ಮ ನಿನ್ನದು.
ನಿಶಸ್ತ್ರ ಮೇಲೆ ಕೈ ಎತ್ತಬಾರ್ದು.
ಓಂ ನಮಃ.
ಎಲೆ ಮರೆಯ ಕಾಯಿ ನೀನು, ಎಲೆ ಮರೆಯ ಕಾಯಿ ನೀನು, ಯಾರಯ್ಯ ನೆಲೆ ಮರೆಯ ಸ್ವರ್ಣವಿನ್ನು, ಯಾರಯ್ಯ ನೆಲೆ ಮರೆಯ ಸ್ವರ್ಣವಿನ್ನು, ಚಲುವ ಶುಭ ನಾಮವೇನು, ಚಲುವ ಶುಭ ನಾಮವೇನು, ನಿನ್ನ ನೀ ಬೆಳಗಿದ್ರ ಧನ್ಯರಾರೋ.
ಏನು
ಆ
ನಮೋ ನಮಃ.
ಪರಮಾಶ್ಚರ್ಯವೇ ಹೌದು.
ಆ.
ಅಲ್ಲದೆ ಹೋದರೆ ಮಿಂಚಿನ ಪಾದಿಯಲ್ಲಿ, ಬೆಂಕಿಯ ಚೆಂಡಿನ ಪಾದಿಯಲ್ಲಿ ಈ ವೇದಿಕೆ ಮೇಲೆ ನೀನು ಒಂದು ಕ್ಷಣಕಾಲದ ಹಿಂದೆ ಯಾರೂ ಇರಲಿಲ್ಲ.
ಹ್ಮ್. ಹಾ. ಹ್ಮ್. ಹ್ಮ್.
ಆ ಕ್ಷಣದಲ್ಲಿಯೇ ಪ್ರಜ್ವಲಿಸಿದ್ದೀಯ.
ಹಾ. ಹ್ಮ್.
ಆ ಮಟ್ಟಿಗೆ ಯಾರೂ ಮೆಚ್ಚಿಕೊಳ್ಳಬೇಕು ಮಗು.
ಆ. ಸರಿ.
ಒಂದು ದೃಷ್ಟಿಯಲ್ಲಿ ಪ್ರಜ್ವಲಿಸುವ ಕುಮಾರ.
ಹಾ ಹಾ ಹಾ, ಹೌದು, ಇವ ಕುಮಾರನೇ ಹೌದು,
ಹ್ಮ್.
ಪ್ರಜ್ವಲ ಪ್ರಜ್ವಲ
ಅನುಮಾನ ಬೇಡ.
ಹಾ.
ಹಾ, ಹಾಗಾದ್ರೆ ಅವ ಪವನ
ಆ.
ಪವನ ಬೆಂಕಿಯ ಮಿತ್ರ.
ಅಲ್ವೇ?
ಹೌದೌದೌದು,
ಹಾಗೆ ಪವನ ಕುಮಾರನಾಗಿ ಪ್ರಜ್ವಲಿಸಿದ.
ಹ್ಮ್.
ಆ ಮಟ್ಟಿಗೆ ಅನುಮಾನ ಬೇಡ.
ಆ.
ಎಲ್ಲವರೂ ಆಶ್ಚರ್ಯಚಕಿತರಾಗಿ ಬಿಟ್ಟಿದ್ದಾರೆ.
ಆ. ಆ.
ಯಾರಿವ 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 ಅನ್ನುವುದಾಗಿ.
ಹ್ಮ್.
ಎಲೆಮರೆಯ ಕಾಯಿ ನೀನು.
ಸತ್ಯ.
ನಂಗೂ ಅದೇ ಗೊತ್ತಾಗಲಿಲ್ಲ ಪ್ರಭು.
ನನಗೂ ಹಾಗೆ.
ಯಾಕೆಂದ್ರೆ ಮನೆಯಲ್ಲಿದ್ನಲ್ಲ, ಮೊದಲೇ ಅವನು ಕಾಯುಂಟು ಅಂತ ಗೊತ್ತಾಗಿದ್ರೆ ಕೊಯ್ದು ಸ್ವಲ್ಪ ಗುದ್ದಿ ಹಣ್ಣು ಮಾಡುವ ಪ್ರಯತ್ನ ಮಾಡ್ಬೋದು.
ಹ ಹ, ನಿನ್ನ ಸ್ವಭಾವ ಹಾಗಿರಬಹುದು. ಎಲ್ಲವನ್ನೂ ಕಲಿತುಕೊಂಡ ಅವ ಏನಾದರೂ ಸಾಧನೆ ಮಾಡಿ ಎಲೆಮರೆಯ ಕಾಯಾಗಿದ್ದಾನೆ ಅಂತಾದ್ರೆ, ನಮಗೆ ಗಮನಕ್ಕೆ ಬಂತು ಅಂತಾದ್ರೆ ಅವನನ್ನು ಮುಂದೆ ಕರೆದು ಅವನಿಗೊಂದು ಸ್ಥಾನಮಾನವನ್ನು ಕೊಡುವುದೇ ನಮ್ಮ ಆದ್ಯ ಕರ್ತವ್ಯ.
ಆ.
ಹಾಗಂತ ವ್ಯಕ್ತಿಯ ಬದುಕಿನಲ್ಲಿ ಏನೂ ಇಲ್ಲ ಅಂತಾದ್ರೆ, ಅವ ಎದೆ ಒಪ್ಪಿಸಿಕೊಂಡು ಮುಂದೆ ಬಂದ ಅಂತಾದ್ರೆ ಒಳಗೆ ಹಾಕುವುದೇ ನಮ್ಮ ಕ್ರಮ.
ಹ. ಹ್ಮ್. ಹ. ತಲೆ ತಗ್ಗಿಸಿ ಹೋಗ್ಬೇಕು.
ಅದೊಂದು.
<laughs> ಅಲ್ಲೇ ಹಾಗಾಗಿ ಎಲೆಮರೆಯ ಕಾಯನಂತ ನೀನು ಎಲ್ಲವರ ಎದುರುಗಡೆಯಲ್ಲಿ ಬಂದು ಈ ಅಮೋಘ ಅವನ ಎದುರುಗಡೆಯಲ್ಲಿ ಭುಜಕ್ಕೆ ಭುಜವನ್ನ ಕೊಟ್ಟು ಹೋರಾಡಿದ್ದೀಯ, ಅವನನ್ನ ಗೆದ್ದಿದ್ದೀಯ, ಅವನನ್ನ ಸೋಲಿಸಿದ್ದೀಯ.
ಹ. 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 ಆ. ಹ್ಮ್. ಆ. ನಾನೇ. ಹ್ಮ್. ಹ್ಮ್.
ಆ ಮಟ್ಟಿಗೆ ಯಾರೂ ಮೆಚ್ಚಬೇಕು ಮಗು.
ಹ. ಹ್ಮ್.
ಮಗು, ಒಂದು ಪ್ರಶ್ನೆ.
ಏನು?
ಪ್ರಪಂಚದ ಬೆಳಕನ್ನ ತೋರಿಸಿದಂತಹ ನಿನ್ನ ತಂದೆ ಯಾರು, ತಾಯಿ ಯಾರು, ನಿನ್ನ ಶುಭನಾಮವೇ, ಯಾವ ಉದ್ದೇಶಕ್ಕಾಗಿ ಇಲ್ಲಿಗೆ ಬಂದೆ, ಎಲ್ಲಿದ್ದವನೇ, ನಿನ್ನ ಪ್ರವರವನ್ನ ಹೇಳ್ತೀಯಾ ಕಂದ?
ಹ್ಮ್. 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 ಆ. ಹ್ಮ್. ಲಾಲಿಸಬೇಕು.
ದೊರೆರಾಯ ಲಾಲಿಸು ನಾ ನಿಮ್ಮ.